ಮನಸ್ಸನ್ನು ಮಂಗನಿಗೆ ಹೋಲಿಸಿದ್ರೆ ಪರವಾಗಿಲ್ಲ, ಮನುಷ್ಯರನ್ನೇ ಹೋಲಿಸ್ಬಿಡ್ತಾರಲ್ಲ, ಏನು ಅವನು ಒಳ್ಳೆ ಮಂಗ ಆಡ್ದಂಗೆ ಆಡ್ತಾನೆ ಅಂತಾರೆ. ಅವನ ಸ್ವಭಾವ ನೋಡು, ಒಂಥರ ಮಂಗ ಆಡ್ದಂಗೆ ಆಡ್ತಾನೆ, ಮಂಗನ ಥರನೇ ಇದೆ, ಈ ರೀತಿ ಮಾತಾಡೋದನ್ನು ನಾವು ನೋಡಿರ್ತೀವಿ. ಅಲ್ಲಿ ಮನುಷ್ಯ ಅಂದರೆ ದೇಹ ಮಂಗನ ಥರ ಆಡ್ತಾ ಇಲ್ಲ. ಆ ದೇಹದಲ್ಲಿರ್ತಕ್ಕಂಥ ಮನಸ್ಸಿದೆಯಲ್ಲ, ಆ ಮನಸ್ಸು ಮಂಗನ ಥರ ಆಡ್ತಾ ಐತೆ. ಆದರೆ ಮನಸ್ಸು ನಮಗೆ ಕಣ್ಣಿಗೆ ಕಾಣಿಸಲ್ವಲ್ಲ. ಕಣ್ಣಿಗೆ ಕಾಣಿಸೋದು ಯಾರು? ಮನುಷ್ಯ, ಅಂದರೆ ದೇಹ. ಆ ದೇಹಕ್ಕೆ ನಾವು ಹೇಳ್ಬಿಡ್ತೀವಿ, ನೋಡವನು ಒಳ್ಳೆ ಮಂಗ ಆಡ್ದಂಗೆ ಆಡ್ತಾನೆ ಅಂತ. ಆದರೆ ಈ ದೇಹ ತಾನಿಗೆ ಸ್ವಯಂ, ಇದು ಈ ಸ್ವಯಂ ಇಚ್ಛೆಯಿಂದ ಏನೂ ಮಾಡೋಕ್ಕಾಗಲ್ಲ. ಈ ದೇಹಕ್ಕೆ ಇಂದ್ರಿಯಗಳ ಬಂಧನ ಇದೆ, ಅಂದರೆ ಅಟ್ಯಾಚ್ಮೆಂಟ್ ಇದೆ. ಆ ಇಂದ್ರಿಯಗಳ ಪ್ರಕಾರವಾಗಿ ಈ ಶರೀರ ಕೆಲಸ ಮಾಡ್ತಾೈತೆ. ಮತ್ತು ನಮ್ಮ ಆತ್ಮ ಇದೆಯಲ್ಲ, ಆತ್ಮದ ಆಜ್ಞೆಯಂತೆ ಕೆಲಸ ಮಾಡ್ತಾೈತೆ. ಈ ಶರೀರದಲ್ಲಿ ಹೆಚ್ಚು ಕಡಿಮೆ ಕೆಲಸ ಮಾಡೋದು ಜಾಸ್ತಿ ಯಾವುದಪ್ಪ ಅಂತಂದರೆ ಮನಸ್ಸು ಅನ್ನುವಂತಹ ಇಂದ್ರಿಯ. ಆ ಮನಸ್ಸು ಅನ್ನುವಂತಹ ಅಗೋಚರವಾದಂತಹ ಸೂಕ್ಷ್ಮ ಶರೀರ. ಆ ಸೂಕ್ಷ್ಮ ಶರೀರ ಸಂಪೂರ್ಣವಾಗಿ ನಮ್ಮ ಜೀವನದ ಬಹುತೇಕ ವ್ಯವಹಾರಗಳನ್ನು, ಬಹುತೇಕ ಜೀವನದ ಭಾಗವನ್ನೇ ಆಳ್ತಾ ಇದೆ. ಯಾವುದು? ಮನಸ್ಸು. ಆ ಮನಸ್ಸು ಯಾವ ರೀತಿ ಚಂಚಲತೆಯನ್ನು ಹೊಂದಿರುತ್ತೆ, ಪ್ರಬುದ್ಧತೆಯನ್ನು ಹೊಂದಿರ್ತದೆ, ಆ ರೀತಿ ಆ ಮನುಷ್ಯನ ಸ್ವಭಾವ, ಗುಣ, ನಡತೆ, ಮಾತುಗಳು, ಆಲೋಚನೆಗಳು ಇವೆಲ್ಲವೂ ಕೂಡ ಅಡಕವಾಗಿರ್ತವೆ. ಮನಸ್ಸು ಅದು ಎಂಥ ಮನಸ್ಸು ಅಂತಂದರೆ ಕೆಲವರಿಗೆ ವಿಚಿತ್ರ ಮನಸ್ಸಿರ್ತದೆ, ಎಲ್ಲರಿಗೂ ಇರಲ್ಲ. ಇನ್ನು ಕೆಲವರಿಗೆ ಧ್ಯಾನ ಮಾಡುವಂಥವ್ರಿಗೆ, ಆಮೇಲೆ ಸ್ವಲ್ಪ ಸಾತ್ವಿಕವಾಗಿ ಇರುವಂಥವ್ರಿಗೆ, ಸಾತ್ವಿಕ ಆಹಾರ ತಗೊಳ್ಳೋವಂಥವ್ರಿಗೆ, ಸದ್ಭಕ್ತರ ಜೊತೆಯಲ್ಲಿ ಇರ್ತಕ್ಕಂಥವ್ರಿಗೆ, ಆಮೇಲೆ ಒಳ್ಳೊಳ್ಳೆ ಜನಗಳ ಸಹವಾಸದಲ್ಲಿ ಇರ್ತಕ್ಕಂಥವ್ರಿಗೆ, ಇವೆಲ್ಲರಿಗೂ ಕೂಡ ಒಂದು ರೀತಿ ಮನಸ್ಸು ಪರಿಪಕ್ವವಾಗಿ ಇರುತ್ತೆ. ಆದರೆ ಕೆಲವರಿಗೆ ಬಹಳ ವಿಚಿತ್ರವಾದ ಮನಸ್ಸು, ಚಂಚಲವಾದ ಮನಸ್ಸು, ಚಲಿಸುವಂತಹ ಮನಸ್ಸು, ಅದು ಅವಾಗವಾಗ ಸ್ವಭಾವತ ಬದಲಾವಣೆ ಆಗೋದ್ರಿಂದ ಕೆಲವರು ಏನು ಮಾಡ್ತಾರೆ ಅಂತಂದರೆ, ಈಗ ಮಾತಾಡಿದ ಮಾತು ಈಗಲೇ ಉಲ್ಟಾ ಹೊಡೆದು ಬಿಡ್ತಾರೆ. ಈಗ ಹೇಳಿದಂತಹ ಮಾತು ಅಷ್ಟೇ ಅಲ್ಲ, ನಡವಳಿಕೆನೂ ಕೂಡ. ಈಗ ಮಾತಾಡಿದ್ದೀನಿ ಆಗಲೇ ಉಲ್ಟಾ, ಏನಪ್ಪ ಇವನು ಒಳ್ಳೆ ಕೋತಿ ಆಡ್ದಂಗೆ ಆಡ್ತಾನೆ ನೋಡು, ಅವನ ಸ್ವಭಾವ ನೋಡಿ ಹೆಂಗಿದೆ, ಆಡಿದ ಮಾತಂತೆ ನಡ್ಕೊಳ್ಳೋದಲ್ಲ, ನುಡಿದ ಮಾತಂತೆ ಇರುವುದಿಲ್ಲ ಅವನು, ಮಾತಿಗೆ ಕಟ್ಟಬದ್ಧ ಇರುವುದಿಲ್ಲ ಅವನು, ಹಾಗೆ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಆದರೆ ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಆ ಮನಸ್ಸು ಅಂತಕ್ಕಂಥದ್ದು ಎಷ್ಟು ವಿಚಿತ್ರವಾಗಿ ನಮ್ಮನ್ನು ಆ ಅಪಹಾಸ್ಯಕ್ಕೆ ಈಡು ಮಾಡಿಕೊಡುತ್ತೆ ಅಂತಂತಂದರೆ, ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಮರವನ್ನು ಏರಿದ ಮರ್ಕಟನಂತೆ ಹಲವು ಕೊಂಬೆಗೆ ಹಾರುತ್ತಲಿದ್ದೇನೆ. ಅಂದರೆ ಮನಸ್ಸು, ಈ ಬೆಂದ ಮನವ ನಾನು ಎಂತೂ ನಂಬುವೆನಯ್ಯ, ಎಂತೂ ನೆಚ್ಚುವೆನಯ್ಯ, ಎನ್ನ ತಂದೆ ಶಿವ ಕೂಡಲ ಸಂಗಮ ದೇವ, ಆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲಯ್ಯದಯ್ಯ. ಎಷ್ಟು ಚೆನ್ನಾಗಿ ಬಸವಣ್ಣನವರು ನಮಗೆ ಆಗಿರ್ತಕ್ಕಂಥ, ಅಂದರೆ ನಮಗೆ ಆಗ್ತಾ ಇರ್ತಕ್ಕಂಥ ಕೆಲವು ಈ ಮನಸ್ಸಿನ ಆಘಾತಗಳು, ಮನಸ್ಸಿನಿಂದ ಆಗ್ತಕ್ಕಂಥ ವಿಕಾರಗಳು, ಈ ಮನೋವಿಕಾರ ಅಂತ ಹೇಳ್ತೀವಿ ನೋಡ್ರಿ, ಆ ಮನೋವಿಕಾರಗಳನ್ನು ಅವರು ಜನರಲಾಗಿ ಎಲ್ಲರಿಗೂ ಅನ್ವಯಿಸೋ ಥರ ಹೇಳ್ತಾ ಇದ್ದಾರೆ. ಈ ಮರವನ್ನು ಹತ್ತಿರ್ತಕ್ಕಂಥ ಮರ್ಕಟ, ಮರ್ಕಟ ಅಂದರೆ ಕೋತಿ, ಆ ಮಂಗ, ಅದು ಹಲವು ಕೊಂಬೆಗಳಿಗೆ ನಮ್ಮನ್ನು ಹೇಗೆ ಒಂದು ಕೊಂಬೆಯಿಂದ ಇನ್ನೊಂದು ಕೊಂಬೆಗೆ, ಇನ್ನೊಂದು ಕೊಂಬೆಯಿಂದ ಇನ್ನೊಂದು ಕೊಂಬೆಗೆ ಹೇಗೆ ಅದು ಒಂದು ಕಡೆ ಕೂತ್ಕೊಳ್ಳದಲ್ಲಿ ವಿಚಿತ್ರವಾಗಿ ನೆಗಿತಾ ಇರ್ತದಲ್ಲ, ಒಂದು ಕೊಂಬೆಯಿಂದ ಇನ್ನೊಂದು ಕೊಂಬೆಗೆ. ಇನ್ನು ಕೆಲವು ಮಂಗಗಳಂತೂ ಇದ್ದಾವೆ, ಅವು ಸಿಂಗಳಿಕ ಹಾಗೆ ಅಂತ ಹೇಳಿ ಕರೀತಾರೆ. ಅವು ಬಹಳ ಎತ್ತರವಾಗಿ, ಹೈಟಾಗಿ, ಬಲಿಷ್ಠವಾಗಿರ್ತವೆ. ಅವಂತೂ ಒಂದೊಂದು ಮರದಿಂದಲೇ ಒಂದೊಂದು ಮರಕ್ಕೆ ಜಂಪ್ ಮಾಡ್ತವೆ, ಮರದಿಂದಲೇ ಮರಕ್ಕೆ ಜಂಪ್ ಮಾಡ್ತವೆ, ಕೊಂಬೆಯಿಂದ ಕೊಂಬೆ ಅಲ್ಲ, ಮರದಿಂದ ಮರಕ್ಕೆ ಜಂಪ್ ಮಾಡ್ತವೆ. ಆ ಥರ ಕೋತಿಗಳೆಲ್ಲ ಇದ್ದಾವೆ. ಸೊ ಹಾಗೆ ಇರ್ತಕ್ಕಂಥ ಆ ಕೋತಿಯ ಸ್ವಭಾವವನ್ನು ಹೊಂದಿರತಕ್ಕಂಥ ಈ ನನ್ನಲ್ಲಿರ್ತಕ್ಕಂಥ ಮನಸ್ಸು ಏನು ಮಾಡ್ತಾ ಇದೆ ಅಂತಂದರೆ, ಹಲವು ಕೊಂಬೆಗಳಿಗೆ ಹಾರುವ ರೀತಿಯಲ್ಲಿ ಅನೇಕ ವಿಷಯಗಳಿಗೆ ಹಾರ್ತಾ ಇದೆ. ಒಂದು ವಿಷಯದಿಂದ ಇನ್ನೊಂದು ವಿಷಯಕ್ಕೆ, ಇನ್ನೊಂದು ವಿಷಯದಿಂದ ಇನ್ನೊಂದು ವಿಷಯಕ್ಕೆ, ಈ ಬೇಕು ಬೇಡಗಳ ಚಂಚಲತೆ ಇವೆಲ್ಲವಕ್ಕೂ ಕೂಡ ಅದು ವಿಷಯಾಂತರ ಮಾಡ್ತಾ ಆ ವಿಷಯಗಳಿಗೆ ಆಕರ್ಷಣೆ ಆಗುತ್ತಾ ನನ್ನನ್ನು ಇದು ಬಾಧಿಸ್ತಾ ಇದೆ, ಈ ಮನಸ್ಸು ಬಾಧಿಸ್ತಾ ಇದೆ. ಇನ್ನು ಮೊದಲೇ ನಾನು ಈ ಬೆಂದ ಹೊಡಲು ಅನೇಕ ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗಿ ಅನೇಕ ವಿಕಾರಗಳಿಂದ ಕೂಡಿರ್ತಕ್ಕಂಥ ಈ ಶರೀರವನ್ನು ನಾನೆಂತೂ ನಂಬುವೆನಯ್ಯ. ಈ ಶರೀರದಲ್ಲಿ ಆಗಲೇ ಬೇಕಾದಷ್ಟು ಕಲ್ಮಶಗಳು ಸೇರಿಕೊಂಡಿದೆ, ಪಾಪಗಳು, ಕರ್ಮಗಳು ಎಲ್ಲವೂ ಸೇರಿಕೊಂಡಿದೆ. ಇದ್ರ ಜೊತೆಯಲ್ಲಿ ಇಂಥ ಮಂಗನಂತೆ ಇರತಕ್ಕಂಥ ಈ ಒಂದು ಮನಸ್ಸು, ಮೊದಲೇ ನಾನು ಕೆಟ್ಟೋಗಿದ್ದೀನಿ, ಮೊದಲೇ ನನಗೆ ಕಾಯವಿಕಾರ, ಮನೋವಿಕಾರ, ಬುದ್ಧಿವಿಕಾರ, ಎಲ್ಲ ಇಂದ್ರಿಯಗಳ ವಿಕಾರ ಎಲ್ಲವೂ ಇದೆ, ಬಹಳ ಕೆಟ್ಟ ಮನುಷ್ಯ ನಾನು. ಅಂಥದ್ರಲ್ಲಿ ಈ ಕೆಟ್ಟ ಈ ಮನಸ್ಸಿದೆಯಲ್ಲ, ಈ ಮಂಗನಂತೆ ಹಾಡುವ ಮನಸ್ಸು, ಇದನ್ನು ನಾನೆಂತೂ ನಂಬುವೆನಯ್ಯ, ನಾನೆಂತೂ ನೆಚ್ಚುವೆನಯ್ಯ, ಎನ್ನ ತಂದೆ ಶಿವ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲಿಯದಯ್ಯ. ಇದು ಆ ಶಿವನ ಕಡೆ ಬಿಡ್ತಾನೇ ಇಲ್ಲ, ಆ ಶಿವನ ಕಡೆ ಹೋಗಲಿಕ್ಕೆ ಈ ಮನಸ್ಸು ನಮ್ಮನ್ನು ಬಿಡ್ತಾ ಇಲ್ಲ. ಅನೇಕ ಚಂಚಲತೆಗೆ ಒಳಪಡಿಸಿ, ವಿಕಾರಗಳಿಗೆ ಒಳಪಡಿಸಿ ಅನೇಕ ರೀತಿಯಲ್ಲಿ ಕೊಂದ್ತಾ ಇದೆ.
ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಅಂದಣವನೇರಿದ ಸೊಣಗನಂತೆ, ಅಂದನವನೇರಿದ ಸೊಣಗದಂತೆ ಕಂಡಡೆ ಬಿಡೋದು, ತನ್ನ ಮುಂದಿನ ಸ್ವಭಾವವ ಕಂಡಡೆ ಬಿಡೋದು, ತನ್ನ ಮುಂದಿನ ಹಿಂದಿನ ಅಂದರೆ ಮೊದಲು ಮಾಡ್ತಿದ್ದಂಥ ಸ್ವಭಾವವನ್ನು. ಸುಡು ಸುಡು ಮನವಿದು ವಿಷಯಕ್ಕೆ ಹರಿಯುವುದು. ಮೃಡ, ಮೃಡ ಅಂದರೆ ಶಿವ, ಮೃಡ ನಿಮ್ಮನ್ನು ನೆನೆಯುವುದಕ್ಕೆ ಇದು ಬಿಡೋದೇ ಇಲ್ಲಪ್ಪ. ಈ ಮನಸ್ಸು ನಿನ್ನನ್ನು ಆ ಶಿವನನ್ನು ನೆನೆಯಲಿಕ್ಕೆ ಬಿಡೋದೇ ಇಲ್ಲ. ಎನ್ನೊಡೆಯ ಕೂಡಲ ಸಂಗಮ ದೇವ, ನಿಮ್ಮ ಚರಣವ ನೆನೆವಂಗೆ ಕರುಣಿಸು, ಸೆರಗೊಡ್ಡಿ ಬೇಡುವೆನು ನಿಮ್ಮ ಧರ್ಮ, ನಿಮ್ಮ ಧರ್ಮ. ಈ ಮನಸ್ಸನ್ನು ಗೆಲ್ಲೋದಕ್ಕೆ ಕೆಲವರು ಮಹಾತ್ಮರು ಎಷ್ಟು ಕಷ್ಟ ಬೀಳ್ತಾರೆ ಅಂತಂತಂದರೆ, ನಾನು ಹಿಂದಿನ ಒಂದು ಪ್ರವಚನದಲ್ಲಿ ಹೇಳ್ತಾ ಇದ್ದೆ, ಮನಸ್ಸನ್ನು ಗೆದ್ದವನೇ ಮಹಾತ್ಮ, ಮನಸ್ಸನ್ನು ಗೆದ್ದವನೇ ಅವನು ಏನಾದರೂ ಒಬ್ಬ ಸಾಧಕನಾಗಲಿಕ್ಕೆ ಸಾಧ್ಯ. ಈ ಜಗತ್ತಲ್ಲಿ ಅತ್ಯಂತ ದೊಡ್ಡ ಕೆಲಸ ಯಾವುದಪ್ಪ ಅಂತಂತಂದರೆ, ಆ ಕೋತಿಯಂತೆ ಇರ್ತಕ್ಕಂಥ ಮಂಗನ ಸ್ವಭಾವ ಇರ್ತಕ್ಕಂಥ ಆ ಮನಸ್ಸನ್ನು ಕಟ್ಟಿ ಹಾಕಿ ತನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡು ತಾನು ಹೇಳುವಂತೆ ಅದು ಕೇಳಬೇಕು. ಈಗ ನಾವೇನು ಮಾಡ್ತಾ ಇದ್ದೀವಿ, ಮನಸ್ಸು ಹೇಳಿದಂತೆ ನಾವು ಕೇಳ್ತಾ ಇದ್ದೀವಿ. ಮನಸ್ಸಿನ ಗುಲಾಮರಾಗಿಬಿಟ್ಟಿದ್ದೀವಿ ನಾವು, ಮನಸ್ಸಿನ ಗುಲಾಮರು. ನನ್ನ ಮನಸ್ಸು ಅದನ್ನು ಮಾಡಬೇಕು ಅಂತ ಅನ್ನಿಸ್ತು, ಆಮೇಲೆ ನನ್ನ ಬುದ್ಧಿ ಬೇಡ ಅಂತ ಅನ್ನಿಸ್ತು, ಬುದ್ಧಿ ಬೇಡ ಅಂತ ಅನ್ನಿಸ್ತು, ಮನಸ್ಸು ಮಾಡಬೇಕು ಅಂತ ಅನ್ನಿಸ್ತು. ಈ ರೀತಿಯ ಕೆಲವು ಅನುಭವಗಳು ಎಲ್ಲರಿಗೂ ಕೂಡ ಆಗಿದ್ದಾವೆ. ಈ ಮನಸ್ಸು ಏನಾಗುತ್ತೆ, ಕೆಟ್ಟ ಕೆಟ್ಟ ವಿಚಾರಗಳನ್ನೆಲ್ಲ ತಗೊಂಡು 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 ತುಂಬ ನಕಾರಾತ್ಮಕ ವಿಚಾರಗಳನ್ನು ಹೆಚ್ಚು ಮನನ ಮಾಡ್ತಾ ಇರ್ತದೆ. ಆವಾಗ ಅದ್ರ ಜೊತೆಯಲ್ಲಿ ಬುದ್ಧಿ ಅಂತ ಇರ್ತದಲ್ಲ, ಆ ಬುದ್ಧಿ ಅದಕ್ಕೆ ಸ್ವಲ್ಪ ಹೇಳ್ತದೆ, ಇದು ಬೇಕು, ಇದು ಬೇಡ, ಇದನ್ನು ಮಾಡಬೇಡ ಅಂತ ಹೇಳ್ತಾ ಇರ್ತದೆ. ಆದರೆ ಇದು ಕೇಳೋದಿಲ್ಲ. ಅದಕ್ಕೆ ಇಲ್ಲಿ BASAVANNAನವರು ಅಂದಣವನೇರಿದ ಸೊಣಗದಂತೆ. ಇದು ಎಂಥದಪ್ಪ ಅಂದರೆ, ಮನಸ್ಸು ಒಂದು ನಾಯಿ ಇರ್ತದೆ, ಆ ನಾಯಿಗೆ ಅಲಂಕಾರ ಮಾಡ್ತಾರೆ, ಅದಕ್ಕೆ ಒಂದು ಪಟ್ಟ ಕೊಡಬೇಕು, ಅದಕ್ಕೊಂದು ಸ್ಥಾನಮಾನ ಕೊಡಬೇಕು, ಅದಕ್ಕೂ ಕೂಡ ಎಲ್ಲ ರೀತಿಯ ಒಂದು ಮರ್ಯಾದೆಯನ್ನು ಅದಕ್ಕೆ ಕೊಡಬೇಕು, ಸಮಾನತೆ ಕೊಡಬೇಕು ಅಂತ ತಿಳ್ಕೊಂಡು ಒಂದು ನಾಯಿಯನ್ನು ತುಂಬ ಚೆನ್ನಾಗಿ ಶೃಂಗಾರ ಮಾಡಿದ್ರಂತೆ. ಶೃಂಗಾರ ಮಾಡಿಬಿಟ್ಟು ಅದಕ್ಕೇನು ಮಾಡಿದ್ರು, ಒಂದು ಪಲ್ಲಕ್ಕಿ ಮೇಲೆ ಕುಂಡ್ರಿಸ್ಬಿಟ್ರಂತೆ. ಪಲ್ಲಕ್ಕಿ ಮೇಲೆ ಕುಂಡ್ರಿಸ್ಬಿಟ್ರು. ಅದನ್ನು ಚೆನ್ನಾಗಿ ಸಾಕಿದ್ರು. ಸಾಕಿದ್ರು ಅಂತಂತಂದರೆ ಅದಕ್ಕೆ ಒಂದು ಒಳ್ಳೆಯ ತಿಳುವಳಿಕೆ ಕೊಟ್ಟಿದ್ರು, ಒಂದಷ್ಟು ಒಳ್ಳೆಯ ಬುದ್ಧಿಗಳನ್ನು ಹೇಳ್ಕೊಟ್ಟಿದ್ರು. ಅದು ಇವರು ಹೇಳ್ದಂತೆ ಅದು ಕೇಳ್ತಾ ಇತ್ತು. ಹೀಗಾಗಿ ಅಯ್ಯೋ ಇದು ಎಷ್ಟು ಒಳ್ಳೆಯ ನಾಯಿಯಪ್ಪ, ನಮ್ಮ ಎಲ್ಲ ಮಾತುಗಳನ್ನು ಕೇಳ್ತದೆ, ನಮ್ಮ ಎಲ್ಲ ಮಾತುಗಳನ್ನು ಅರ್ಥ ಮಾಡ್ಕೊಳ್ಳುತ್ತೆ, ಎಷ್ಟು ಒಳ್ಳೆಯ ಬುದ್ಧಿ ಇದೆ ಇದಕ್ಕೆ ಯಾಕೆ ನಾವೊಂದು ಸಮಾನತೆ ಕೊಡಬಾರ್ದು? ಇದಕ್ಕೆ ಮನುಷ್ಯರಂತೆ ಯಾಕೆ ಒಂದು ಒಳ್ಳೆಯ ಸ್ಥಾನಮಾನವನ್ನು, ಗೌರವವನ್ನು ಕೊಡಬಾರ್ದು ಅಂತ ಹೇಳಿಬಿಟ್ಟು ಆ ನಾಯಿಗೆ ಒಂದು ಶೃಂಗಾರ ಮಾಡಿಬಿಟ್ಟು ತಗೊಂಡೋಗಿ ಅದನ್ನು ಆ ಸಿಂಹಾಸನದ ಮೇಲೆ ಕೊಂಡಿಸ್ಬಿಟ್ರಂತೆ, ಪಲ್ಲಕ್ಕಿ ಮೇಲೆ ಕೊಂಡಿಸಿದ್ರಂತೆ. ಪಲ್ಲಕ್ಕಿ ಎತ್ಕೊಂಡು ಹೋಗ್ತಾ ಇದ್ರಂತೆ. ನಾಯಿ ಮೇಲೆ ಕೂತಿತ್ತು. ನಾಯಿ ಬಹಳ ಚೆನ್ನಾಗಿ ಕೂತ್ಕೊಂಡಿತ್ತು, ಯಾಕಂದರೆ ಆ ಥರ ಹೇಳ್ಕೊಟ್ಟಿದ್ರು, ಕೂತ್ಕೊಂಡಿತ್ತು. ಹೋಗ್ತಾ ಇದ್ರು ದಾರಿನಲ್ಲಿ ನಾಯಿನ ಮೆರವಣಿಗೆ ಮಾಡಿಕೊಂಡು ಅನೇಕ ವಾದ್ಯಗಳ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಜನಗಳೆಲ್ಲರೂ ಕೂಡ ಕೈ ಮುಕ್ಕೊಂಡು, ಆ ಎಂಥ ನಾಯಪ್ಪ, ಎಷ್ಟು ಒಳ್ಳೆ ತಿಳುವಳಿಕೆ ಐತಪ್ಪ, ಎಷ್ಟು ಒಳ್ಳೆ ಬುದ್ಧಿ ಐತಪ್ಪ ಅಂತ ಹೇಳ್ಬಿಟ್ಟು ನಾಯಿನೂ ಹೊಗಳ್ತಾಯಿದ್ರು. ಆಮೇಲೆ ಆ ಸಂಘಟಕರು ಇರ್ತಾರಲ್ಲ, ಆ ನಾಯಿಗೆ ಅಷ್ಟೊಂದು ಒಂದು ಸ್ಥಾನಮಾನವನ್ನು ಕೊಟ್ಟು, ಒಂದು ಗೌರವವನ್ನು ಕೊಟ್ಟು, ಅದಕ್ಕೂ ಒಂದು ಘನತೆ ಇದೆ, ಅದಕ್ಕೊಂದು ಮರ್ಯಾದೆ ಇದೆ ಎಂಬುದಾಗಿ ಆ ನಾಯಿಗೂ ಸಹ ಒಂದು ಸಮಾನತೆ ಕೊಟ್ಟಿದ್ರಲ್ಲ, ಒಂದು ಆತ್ಮೀಯವಾದಂತಹ ಒಂದು ಮನೋಭಾವವನ್ನು ಇಟ್ಕೊಂಡಿದ್ರಲ್ಲ ನಾಯಿ ಬಗ್ಗೆ, ಅವರನ್ನು ಹೊಗಳ್ತಾ ಇದ್ರು. ಎಷ್ಟು ಒಳ್ಳೆ ಜನಪ್ಪ ಇವರು, ನಾಯಿಗೆ ಇಷ್ಟೆಲ್ಲ ಒಳ್ಳೆಯದು ಮಾಡಿದಾರಲ್ಲ ಇವರು, ನೋಡ್ರಿ ಪಲ್ಲಕ್ಕಿ ಮೇಲೆ ಕುಂಡ್ರಿಸಿ ಮೆರವಣಿಗೆ ಮಾಡಿಸ್ತಾವ್ರಲ್ರಿ, ಎಂಥ ಒಳ್ಳೆಯರ್ರಿ ಇವರು, ಎಂಥ ಕನಿಕರ ಇದೆ ರೀ, ಎಂಥ ದಯಾಶೀಲರಿ ಇವರು, ಎಲ್ಲ ಪ್ರಾಣಿಗಳ ಮೇಲೆ ಎಷ್ಟು ದಯೆ ಇದೆ, ಕರುಣೆ ಇದೆ ರೀ ಇವರಿಗೆ ಅಂತ ಹೊಗಳ್ತಾ ಇದ್ರು. ಹೀಗೆ ನಡ್ಕೋತಾ ಹೋಗ್ತಾ ಇತ್ತು. ಆ ದಾರಿನಲ್ಲಿ ನಾಯಿ ಎಲ್ಲರನ್ನೂ ನೋಡ್ತಾ ಇತ್ತು. ಜೊತೆಗೆ ಏನಾಯಿತು, ಅಲ್ಲಿ ಏನೋ ಒಂದಷ್ಟು ಹೊಲಸು ಬಿದ್ದಿತ್ತು. ಹೊಲಸು ಯಾವುದೋ ಒಂದು ಸತ್ತ ಪ್ರಾಣಿ ಅಲ್ಲಿ ಸತ್ತ ಪ್ರಾಣಿ ಅಲ್ಲಿ ಆ ದಾರಿನಲ್ಲಿ ಹೋಗೋ ದಾರಿನಲ್ಲಿ ಬಿದ್ದಿತ್ತು. ಅದನ್ನು ನೋಡ್ಬಿಡ್ತು ನಾಯಿ. ನೋಡಿದ ತಕ್ಷಣ ಅದ್ರ ಮೊದಲ ಸ್ವಭಾವ ಇತ್ತಲ್ಲ, ಹೊಲಸು ತಿನ್ನುವಂಥ ಸ್ವಭಾವ ಇತ್ತಲ್ಲ, ಅದು ಅಷ್ಟು ಬೇಗ ನಾನು ಎಲ್ಲಿ ಕೂತಿದ್ದೇನೆ, ನನಗೆಷ್ಟು ಗೌರವ ಇದೆ, ಎಲ್ಲರೂ ನನ್ನ ನೋಡ್ತಾ ಇದ್ದಾರೆ, ನನ್ನನ್ನು ಮೆರವಣಿಗೆ ಮಾಡ್ತಾ ಇದ್ದಾರೆ, ನನ್ನನ್ನು ಪಲ್ಲಕ್ಕಿನಲ್ಲಿ ಕುಂಡ್ರಿಸಿದ್ದಾರೆ ಅನ್ನುವಂಥದ್ದನ್ನೇ ಮರೆತು ಬಿಟ್ಟು ಆ ಹೊಲಸು ನೋಡಿದ ತಕ್ಷಣ ಅದರ ಮುಂದಿನ ಸ್ವಭಾವ ಇತ್ತಲ್ಲ, ಮೊದಲು ಮಾಡ್ತಿದ್ದಂಥ ಅದರ ಹುಟ್ಟುಗುಣ ಸ್ವಭಾವ ಇತ್ತಲ್ಲ, ಅದನ್ನು ನೆನೆಸ್ಕೊಂಡು ಅದೇನು ಮಾಡ್ತು, ಆ ಪಲ್ಲಕ್ಕಿಯಿಂದ ನೆಗೆದು ಓಡೋಗ್ಬಿಟ್ಟು ಆ ಹೊಲಸು ತಿನ್ನೋಕ್ಕೆ ಶುರು ಮಾಡ್ತದೆ. ಹಾಗೆ ನಮ್ಮ ಮನಸ್ಸನ್ನು ಎಷ್ಟೇ ಕಟ್ಟಿ ಹಾಕಿ ಅದಕ್ಕೆ ಯೋಗಗಳ ಮುಖಾಂತರ, ಧ್ಯಾನದ ಮುಖಾಂತರ ಒಂದಷ್ಟು ಸಂಸ್ಕಾರ ಕೊಡ್ತಾಯಿದ್ರು, ಕೊಟ್ಟರು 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 ಸಹ ಅದು ಮೊದಲು ತನ್ನ ಹಳೆಯ ಸ್ವಭಾವಗಳಿರುತ್ತಲ್ಲ, ಕೆಟ್ಟ ಸ್ವಭಾವಗಳಿರ್ತದಲ್ಲ, ಆ ಸ್ವಭಾವಗಳನ್ನು ಅದು ಬಿಡೋದಿಲ್ಲ, ಮತ್ತೆ ಮತ್ತೆ ಮರಿಕಳಿಸುತ್ತೆ. ಹುಟ್ಟುಗುಣ ಸುಟ್ಟರು ಹೋಗಲ್ಲ ಅನ್ನುವಂಥ ಒಂದು ಗಾದೆ ಮಾತೈತೆ. ಹುಟ್ಟುಗುಣ ಕೆಲವರಿಗೆ ಹುಟ್ಟುಗುಣ ಇರ್ತದೆ, ಕೆಲವು ಇಂದ್ರಿಯಗಳಿಗಿರ್ಬೋದು, ಮನುಷ್ಯರಿಗಿರ್ಬೋದು, ಆತ್ಮಗಳಿಗಿರ್ಬೋದು, ಇವೆಲ್ಲವೂ ಕೂಡ ಸ್ಥಾನ ಹುಟ್ಟಿದ ಸ್ಥಾನ ಅಂತ ಹೇಳ್ತಾರೆ, ಹುಟ್ಟಿದ ಗುಣ ಹುಟ್ಟಿದ ಸ್ಥಾನ ಅಂತ ಹೇಳ್ತಾರೆ. ಆ ಸ್ಥಾನಿಕವಾಗಿ ಬಂದಂತಹ ಗುಣಗಳು ಕೆಲವು ಬಿಟ್ಟಂಗೆ ಬಿಟ್ಟಿರ್ತವೆ, ಹೋದಂಗೆ ಹೋಗಿರ್ತವೆ. ಆದರೆ ಅವಕ್ಕೆ ಎಲ್ಲಾದ್ರೂ ಅವಕಾಶ ಸಿಕ್ಕಿದಾಗ, ಹಳೆಯ ಸ್ವಭಾವಗಳಿಗೆ ಅವಕಾಶ ಸಿಕ್ಕಿದಾಗ ಏನಾಗುತ್ತೆ ಅಂತಂದರೆ, ಅವ ಸ್ಥಾನಮಾನವನ್ನೇ ಮರೆತು ಮೊದಲು ಏನು ತಪ್ಪುಗಳನ್ನು ಮಾಡ್ತಾ ಇದ್ವೋ ಅಥವಾ ಮಾಡ್ತಾ ಇದ್ರೋ ಅದೇ ಥರ ಆ ತಪ್ಪುಗಳನ್ನು ತಮಗರಿವಿಲ್ಲದಂತೆ, ತಮಗೆ ಗೋಚರವಿಲ್ಲದಂತೆ ತಮ್ಮ ಸ್ಥಾನಮಾನಗಳನ್ನು ಮರೆತು ಮಾಡಿಬಿಡ್ತಾರೆ. ಇದು ಅನೇಕ ದೊಡ್ಡ ದೊಡ್ಡ ಹೆಸರುವಾಸಿಯಾಗಿರ್ತಕ್ಕಂಥ ದೊಡ್ಡ ಮನುಷ್ಯರಲ್ಲೂ ಕೂಡ ಇಂಥ ತಪ್ಪುಗಳಾಗಿದೆ. ಕೆಲವು ಮಹಾತ್ಮರುಗಳಲ್ಲೂ ಕೂಡ ತಪ್ಪಾಗಿದೆ. ಕೆಲವು ಸ್ವಾಮೀಜಿಗಳದಂತೂ ಇತ್ತೀಚೆಗೆ ನಾವು ನೋಡ್ತಾ ಇದ್ವಲ್ಲ, ಅವ್ರು ಯಾವ ಸ್ಥಾನದಲ್ಲಿ ಕೂತವ್ರೆ, ಏನು ಸ್ಥಾನಮಾನದಲ್ಲಿ ಇದ್ದಾರೆ ಅನ್ನುವಂಥದ್ದನ್ನೇ ಮರೆತು ತಮ್ಮ ಹಳೆಯ ಸ್ವಭಾವಗಳನ್ನು ತೋರ್ಸೋಕೆ ಹೋಗಿ ಅಥವಾ ಅವ್ರಿಗೆ ಅರಿವಿಲ್ಲದಂತೆಯೇ ತಪ್ಪುಗಳನ್ನು ಮಾಡಿ ಅವರು ಕಷ್ಟಗಳನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಇಲ್ಲಿ ಅದಕ್ಕೆ ಇಲ್ಲಿ BASAVANNAರು ಹೇಳ್ತಾರೆ, ಈ ಮನಸ್ಸು ಎಂಥದ್ದಪ್ಪ ಅಂತಂದರೆ ಹಳೆ ಚಾಳಿ ಬಿಡುವುದಿಲ್ಲ. ಇದಕ್ಕೆ ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ, ಇದು ಸರಿ ಹೋಗ್ಬಿಟ್ಟಿದೆ, ನನಗೆ ಬುದ್ಧಿ ಒಳ್ಳೆ ಬುದ್ಧಿ ಬಂದ್ಬಿಟ್ಟಿದೆ, ಇನ್ಮೇಲೆ ಅವ್ರು ತಪ್ಪು ಮಾಡೋದಿಲ್ಲ ಅಂತ ಅನ್ನೋದು ಇದೆಯಲ್ಲ, ಅದು ಸರಿನೇ. ಆದರೆ ಕೆಲವು ಸಲ ತನ್ನ ಹಳೆಯ ಸ್ವಭಾವವನ್ನು ನೆನೆಸಿಕೊಂಡು ಎಷ್ಟೇ ಟ್ರೈನಿಂಗ್ ಕೊಟ್ಟು ಎಷ್ಟೇ ನಾವು ಹಿಡಿತದಲ್ಲಿ ಇಟ್ಕೊಂಡಿದ್ರು ಸಹ ಈ ನಾಯಿಗೆ ಬುದ್ಧಿ ಕಲಿಸ್ದಂಗೆ, ಈ ಕೋತಿಗೆ ಬುದ್ಧಿ ಕಲಿಸ್ದಂಗೆ ತನ್ನ ಮೂಲ ಸ್ವಭಾವ ಒಳಗಡೆ ಜೀನ್ಸಲ್ಲಿರುತ್ತಲ್ಲ, ಅದು ಹೋಗ್ಬಿಟ್ಟು ಆ ಕೆಲಸ ಮಾಡೇ ಬಿಡ್ತದೆ. ಹಾಗೆ ನಾವು ಈ ಮನಸ್ಸನ್ನು ಮಂಗನಿಗೆ ಹೋಲಿಸ್ತಾರೆ. ಅಂದಣವನೇರಿದ ಸೊಣಗದಂತೆ ಕಂಡಡೆ ಬಿಡದು ಮುಂದಿನ ಸ್ವಭಾವವ. ನಾಯಿ ಸಿಂಹಾಸನದ ಮೇಲೆ ಕೂತಿದ್ದೀವಿ ಅನ್ನೋದನ್ನೇ ಮರೆತು ತನ್ನ ಹಿಂದಿನ ಒಂದು ಸ್ವಭಾವವನ್ನು ಅದು ನೆನೆಸ್ಕೊಂಡು ಹೇಗೆ ಆ ಪಲ್ಲಕ್ಕಿಯನ್ನು ನೆಗೆದು ಹೋಗಿ ಅದು ಆ ಹೊಲಸನ್ನು ತಿಂದ್ಬಿಡ್ತದಲ್ಲ, ಹಾಗೆ. ಅದರಿಂದ BASAVANNAರು ಹೇಳ್ತಾರೆ, ಸುಡು ಸುಡು ಈ ಮನವಿದು ವಿಷಯಕ್ಕೆ ಹರಿಯುವುದು. ಅನೇಕ ವಿಷಯಗಳಿದ್ದಾವೆ, ಅನೇಕ ನಮ್ಮ ಮನಸ್ಸಿನಲ್ಲಂತೂ ನಾವೇನೇನು ಈವರೆಗೆ ನೋಡಿದ್ವಿ, ಮಾಡಿದ್ವಿ, ಅನುಭವಿಸಿದ್ವಿ, ಕೆಟ್ಟದ್ದು ಒಳ್ಳೆಯದು ಎಲ್ಲವೂ ಕೂಡ, ಎಲ್ಲ ವಿಷಯಗಳು ಕೂಡ ಮನಸ್ಸಿನಲ್ಲಿ ಶೇಖರಣೆ ಆಗಿರ್ತವೆ. ಆ ಮನಸ್ಸಿನಲ್ಲಿ ಶೇಖರಣೆ ಆಗಿರ್ತಕ್ಕಂಥ ವಿಷಯಗಳನ್ನು ನಾವು ಕಳೆಯದೆ ಹೊರತು, ಕಳೆಯದ ಹೊರತು ಮನಸ್ಸು ಶುದ್ಧಿ ಆಗೋದಿಲ್ಲ. ಅವು ಹಾಗೇ ಇರ್ತವೆ, ಆ ಪ್ರಿಂಟೆಡ್ ಆಗಿ ಹಾಗೇ ಇರ್ತವೆ. ಹಾಗಾದರೆ ಅದನ್ನು ಕಳೆಯೋದು ಹೇಗೆ? ಅದನ್ನು ಕಳೆಯೋದು ಹೇಗೆ ಅಂತಂದರೆ, ನಾವು ಪ್ರತಿನಿತ್ಯ ಪ್ರತಿದಿನ ಧ್ಯಾನವನ್ನು ದೀರ್ಘವಾಗಿ ಆಳವಾಗಿ ನಾವು ಎಲ್ಲಿ ಕೂತಿದ್ದೀವಿ, ನಾವು ಎಷ್ಟೊತ್ತು ಕೂತಿದ್ದೋ ಅನ್ನುವಂತಹ ಸಮಯವನ್ನು ಸಹ ಮರೆತು, ನಮಗೆ ಅರಿವಿಲ್ಲದಂತೆ, ನಮಗೆ ಪ್ರಜ್ಞೆ ಇಲ್ಲದಂತೆ, ನಾವು ವಿಷಯಗಳು ನಮ್ಮ ತಲೆಗೆ ಬರದಂತೆ ನಿಲ್ಲಿಸ್ಕೊಂಡು ನಾವು ಏನು ಧ್ಯಾನ ಮಾಡ್ತೀವಲ್ಲ, ಆವಾಗ ಮಾತ್ರನೇ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಹಳೆಯ ವಿಷಯಗಳು, ಹಳೆಯ ಘಟನೆಗಳು, ಕಹಿ ನೆನಪುಗಳು ಅಥವಾ ಕಹಿ ಘಟನೆಗಳು ಇವೆಲ್ಲವೂ ಕೂಡ ಡಿಲೀಟ್ ಆಗ್ತಾ ಹೋಗ್ತವೆ.
ಡಿಲೀಟ್ ಆಗ್ತಾ ಹೋಗ್ತವೆ. ಅಂದರೆ ಅವನ್ನು ನಾವು ತೆಗೆಯಲ್ಪಡ್ತವೆ. ಹೀಗೆ ಅವನ್ನು ನಾವು ತೆಗೆದೇ ಇದ್ದರೆ ಅವೆಲ್ಲವನ್ನೂ ತುಂಬಿಕೊಂಡು ಹಳೇ ತಿಪ್ಪೆ ಇರ್ತದೆ ಒಳಗಡೆ, ಹಳೇ ತಿಪ್ಪೆ ಮೇಲೆ ಹೊಸದಾಗಿ ಸಾರಿಸ್ಬಿಟ್ರೆ ರಂಗೋಲಿ ಬಿಟ್ಟಂಗೆ ಆಗ್ಬಿಟ್ಟಿರ್ತದೆ. ಮನಸ್ಸು ಶುದ್ಧಿ ಇರೋದಿಲ್ಲ, ಬುದ್ಧಿ ಶುದ್ಧ ಇರೋದಿಲ್ಲ, ಚಿತ್ತ ಶುದ್ಧ ಇರೋದಿಲ್ಲ, ಭಾವ ಶುದ್ಧ ಇರೋದಿಲ್ಲ, ಇವ್ಯಾವು ಶುದ್ಧ ಇರೋದಿಲ್ಲ. ತನು ಮನ ಭಾವ ಇಂದ್ರಿಯಗಳೆಲ್ಲವೂ ಆದರೆ ನಾವು ಮೇಲ್ಗಡೆ ಮಾತ್ರ ಮೇಕಪ್ ಮಾಡ್ಕೊಂಡಿರ್ತೀವಿ, ಚೆನ್ನಾಗಿ ಬಟ್ಟೆ ಹಾಕ್ಕೊಂಡಿರ್ತೀವಿ, ನೋಡಲಿಕ್ಕೆ ಒಳ್ಳೆ ಮನುಷ್ಯನ ಥರ ಕಾಣಿಸ್ತೀವಿ, ವಿಭೂತಿ ಹಚ್ಕೊಂಡಿರ್ತೀವಿ, ಎಲ್ಲ ಹಚ್ಕೊಂಡಿರ್ತೀವಿ. ಆದರೆ ಒಳಗಡೆ ತನು ಮನ ಭಾವ ಇವ್ಯಾವೂ ಕೂಡ, ಚಿತ್ತ ಇವ್ಯಾವೂ ಕೂಡ ಶುದ್ಧಿ ಇರುವುದಿಲ್ಲ. ಇವು ಶುದ್ಧಿ ಆಗಬೇಕು ಅಂತಂತಂದರೆ ನಮಗೆ ಏಕೈಕ ಮಾರ್ಗ ಶಿವಯೋಗ. ಶಿವಯೋಗ ಲಿಂಗದಲ್ಲಿ ದೃಷ್ಟಿಯನ್ನು ನಿಲ್ಲಿಸಿ ಮನಸ್ಸನ್ನು ಲಿಂಗದಲ್ಲಿ ವಿಲೀನ ಮಾಡೋದು ಒಂದು ವಿಚಾರ. ಆದರೆ ನಾವು ಕಣ್ಣು ಮುಚ್ಚಿ ಕುಳಿತು ನಮ್ಮ ಉಸಿರಾಟದ ಮೇಲೆ ಗಮನವಿಟ್ಟು ಯಾವುದೇ ಆಲೋಚನೆಗಳು ನಮ್ಮ ತಲೆಗೆ ಬರದಂತೆ ನಾವು ದಿನನಿತ್ಯ ಯೋಗ ಮಾಡೋದ್ರಿಂದ ಇವೆಲ್ಲವನ್ನು ಕೂಡ ನಾವು ತಡಿಬೋದು. ಅದಕ್ಕೆ ಇನ್ನು ಮುಂದುವರೆದು ಹೇಳ್ತಾರೆ BASAVANNAವರು, ಏ ಶಿವ, ಏ ಮೃಡ, ನಿಮ್ಮನ್ನು ಇದು ನೆನೆಯದಂತೆ ಮಾಡ್ತದೆ. ಏ ಮೃಡ, ನಿಮ್ಮನ್ನು ಇದು ನೆನೆಯಲಿಯದು. ಎನ್ನೊಡೆಯ ಕೂಡಲ ಸಂಗಮ ದೇವ, ಏ ಶಿವ, ಎನ್ನೊಡೆಯ ಕೂಡಲ ಸಂಗಮ ದೇವ, ನಿಮ್ಮ ಚರಣವ ನೆನೆವಂತೆ ಕರುಣಿಸು, ಸೆರಗೊಡ್ಡಿ ಬೇಡುವೆನು. <laughs> ಎಂಥ ಮಹತ್ವ ಕೇಳ್ತಾರೆ. ಸೆರಗೊಡ್ಡಿ ಬೇಡುವೆನು, ಬೇಡುವೆ ನಿಮ್ಮ ಧರ್ಮ, ನನಗೆ ನನ್ನ ಕೃಪೆ ಮಾಡು, ನನ್ನ ಮೇಲೆ ಕನಿಕರ ತೋರಿಸು ಎಂಬುದಾಗಿ ಈ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದರ ಮೂಲಕ ನಾವು ಮತ್ತೆ ಆ ಮಹಾತ್ಮರಾಗಿ ಆ ಶಿವನನ್ನು ಹೋಲಿಸ್ಕೊಳ್ಳಿಕ್ಕೆ ಸಾಧ್ಯ. ಅದರಿಂದ ಈ ಮನಸ್ಸು ಒಂದು ಮರ್ಕಟನೆ.